ನಮಸ್ತೆ ಸ್ನೇಹಿತರೆ, ನಮ್ಮ ಇತಿಹಾಸ ಟಿವಿ ಕನ್ನಡ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಕರುನಾಡು ಕಂಡ ವೀರ ಮದಕರಿ ನಾಯಕನ ಇತಿಹಾಸ ತಿಳಿಯೋಣ ಬನ್ನಿ.
ಮದಕರಿ, ವೀರ ಮದಕರಿ.
ವಿಜಯನಗರೋತ್ತರ ಕಾಲಘಟ್ಟದಲ್ಲಿ ಆಳ್ವಿಕೆ ನಡೆಸಿದ ನಾಯಕ ಪಾಳೆಯಗಾರ ಮನೆತನಗಳಲ್ಲಿ ಚಿತ್ರದುರ್ಗ ಸಂಸ್ಥಾನ ಪ್ರಮುಖವಾದದ್ದು. ವಿಜಯನಗರ ಸಾಮ್ರಾಟರ ಸಾಮಂತರಾಗಿ ಅಧಿಕಾರಕ್ಕೆ ಬಂದ ಇವರು ಹದಿನೈದುನೂರ ಅರವತ್ತೆಂಟರಿಂದ ಹದಿನೇಳುನೂರ ಎಪ್ಪತ್ತೊಂಬತ್ತರವರೆಗೆ ಸುಮಾರು ಇನ್ನೂರ ಹನ್ನೊಂದು ವರ್ಷ ಸ್ವತಂತ್ರರಾಗಿ ಆಳ್ವಿಕೆ ನಡೆಸಿದರು. ಚಿತ್ರದುರ್ಗವನ್ನು ಕೇಂದ್ರಸ್ಥಾನ ಮಾಡಿಕೊಂಡು ಹದಿಮೂರು ನಾಯಕ ಅರಸರು ಆಳಿದ್ದಾರೆ. ವಾಲ್ಮೀಕಿ ಗೋತ್ರದ ಶ್ರೀಮನ್ ಮಹಾನಾಯಕಚಾರ್ಯ ಕಾಮಗೇತಿ ಕಸ್ತೂರಿ ಎಂಬ ಅಭಿಧಾನವನ್ನು ಹೊಂದಿದ್ದ ಈ ಅರಸರು ಹಗಲು ಕಗ್ಗೋಲೆಯ ಮಾನ್ಯ, ಗಂಡುಗೊಡಲಿಯ ಸರ್ಜ, ಚಂದ್ರಗಾವಿ ಛಲದಾಂಕ್ಯ, ಧೂಳುಕೋಟೆ ವಜೀರ, ಗಾದ್ರಿಮಲೆ ಹೆಬ್ಬುಲಿ ಇತ್ಯಾದಿ ಬಿರುದುಗಳಿಂದ ಪುರಸ್ಕೃತರಾಗಿದ್ದರು. ಚಿತ್ರದುರ್ಗ ಸಂಸ್ಥಾನದ ಮೊದಲ ನಾಯಕ ಅರಸನೆಂದರೆ ಮತ್ತಿ ತಿಮ್ಮಣ್ಣ ನಾಯಕ ಹದಿನೈದುನೂರ ಅರವತ್ತೆಂಟರಿಂದ ಹದಿನೈದುನೂರ ಎಂಬತ್ತೊಂಬತ್ತು. ಈತನ ತರುವಾಯ ಒಂದನೇ ಓಬಣ್ಣ ನಾಯಕ ಹದಿನೈದುನೂರ ಎಂಬತ್ತೊಂಬತ್ತರಿಂದ ಹದಿನಾರುನೂರ ಮೂರು, ಒಂದನೇ ಕಸ್ತೂರಿ ರಂಗಪ್ಪ ನಾಯಕ ಹದಿನಾರುನೂರ ಮೂರರಿಂದ ಹದಿನಾರುನೂರ ಐವತ್ತೆರಡು, ಇಮ್ಮಡಿ ಮದಕರಿ ನಾಯಕ ಹದಿನಾರುನೂರ ಐವತ್ತೆರಡರಿಂದ ಹದಿನಾರುನೂರ ಎಪ್ಪತ್ತೈದು, ಎರಡನೇ ಓಬಣ್ಣ ನಾಯಕ ಹದಿನಾರುನೂರ ಎಪ್ಪತ್ತೈದು, ಕಸ್ತೂರಿ ಚಿಕ್ಕಣ್ಣ ನಾಯಕ ಹದಿನಾರುನೂರ ಎಂಬತ್ತೆಂಟರಿಂದ ಹದಿನಾರುನೂರ ಎಂಬತ್ತಾರು, ಮುಮ್ಮಡಿ ಮದಕರಿ ನಾಯಕ ಹದಿನಾರುನೂರ ಎಂಬತ್ತಾರರಿಂದ ಹದಿನಾರುನೂರ ಎಂಬತ್ತೆಂಟು, ದೊಣ್ಣೆ ರಂಗಪ್ಪ ನಾಯಕ ಹದಿನಾರುನೂರ ಎಂಬತ್ತೆಂಟರಿಂದ ಹದಿನಾರುನೂರ ಎಂಬತ್ತೊಂಬತ್ತು, ಸೂರ್ಯಕಾಂತಿ ರಂಗಪ್ಪ ನಾಯಕ ಹದಿನಾರುನೂರ ಎಂಬತ್ತೊಂಬತ್ತರಿಂದ ಏಳ್ನೂರ ಇಪ್ಪತ್ತೊಂದು, ಹಿರೇಮದಕರಿ ನಾಯಕ ಏಳ್ನೂರ ಇಪ್ಪತ್ತೊಂದರಿಂದ ಏಳ್ನೂರ ನಲವತ್ತೊಂಬತ್ತು, ಎರಡನೇ ಕಸ್ತೂರಿ ರಂಗಪ್ಪ ನಾಯಕ ಏಳ್ನೂರ ನಲವತ್ತೊಂಬತ್ತರಿಂದ ಏಳ್ನೂರ ಐವತ್ನಾಲ್ಕು, ರಾಜವೀರ ಮದಕರಿ ನಾಯಕ ಏಳ್ನೂರ ಐವತ್ನಾಲ್ಕರಿಂದ ಏಳ್ನೂರ ಎಪ್ಪತ್ತೊಂಬತ್ತು. ಈ ಅರಸರು ಮಹಾರಣ ಪಂಡಿತರು, ಮಹಾಧರ್ಮನಿಷ್ಠರು, ಗುರುಭಕ್ತಿಯುಳ್ಳವರು, ಪ್ರಜಾವತ್ಸಲರು, ಪಕ್ಷಪಾತರಹಿತ ರಾಜನೀತಿ ನಿಪುಣರು, ಕೃಷಿ ವಾಣಿಜ್ಯಗಳ ಪೋಷಕರು ಹಾಗೂ ಸಂರಕ್ಷಕರೂ ಆಗಿದ್ದರು. ಕರ್ನಾಟಕದ ರಾಜಕೀಯ ಮತ್ತು ಸಾಂಸ್ಕೃತಿಕ ಚರಿತ್ರೆಯಲ್ಲಿ ಮಹತ್ವದ ಪಾತ್ರ ವಹಿಸಿರುವ ಚಿತ್ರದುರ್ಗ ನಾಯಕ ಅರಸರಲ್ಲಿ ಕೊನೆಯ ದೊರೆ ರಾಜವೀರ ಮದಕರಿ ನಾಯಕ. ಈತನನ್ನು ಇತಿಹಾಸದಲ್ಲಿ ಚಿಕ್ಕ ಮದಕರಿ, ಕೊನೆ ಮದಕರಿ, ಐದನೇ ಮದಕರಿ, ವೀರ ಮದಕರಿ ಎಂದೆಲ್ಲ ಕರೆಯಲಾಗಿದೆ. ಈತನು ಜಾನಕಲ್ಲು ತೊದಲು ಭರಮಪ್ಪ ನಾಯಕನ ಎರಡನೇ ಮಗನಾಗಿದ್ದನು. ಹದಿನೈದುನೂರ ಐವತ್ನಾಲ್ಕರಲ್ಲಿ ಕಸ್ತೂರಿ ರಂಗಪ್ಪ ನಾಯಕ ಮರಣ ಹೊಂದಿದ ಸಂದರ್ಭದಲ್ಲಿ ಈತನ ತಾಯಿ ಗಂಡಿಲ ಓಬವ್ವ ನಾಗತಿಯು ಜಾನಕಲ್ಲಿನಿಂದ ಭರಮಪ್ಪನ ಮಗ ಚಿಕ್ಕ ಮದಕರಿಯನ್ನು ಕರೆದು ತಂದು ದುರ್ಗದಲ್ಲಿ ಪಟ್ಟ ಕಟ್ಟಿದಳು. ಈತ ಪಟ್ಟಾಭಿಷಿಕ್ತನಾದಾಗ ಕೇವಲ ಹನ್ನೆರಡು ವರ್ಷದ ಬಾಲಕ.
ಮದಕರಿ ನಾಯಕ ತನ್ನ ಆಳ್ವಿಕೆ ಅವಧಿಯಲ್ಲಿ ಕೈಗೊಂಡ ಹಲವು ರಾಜಕೀಯ ನಿರ್ಣಯಗಳು ಚಿತ್ರದುರ್ಗ ಸಂಸ್ಥಾನದ ಕೀರ್ತಿಯನ್ನು ದಕ್ಷಿಣ ಭಾರತದಲ್ಲೆಲ್ಲ ಹರಡಲು ಕಾರಣವೆನಿಸಿದವು. ಈತನ ಆಳ್ವಿಕೆಯಿಂದಾಗಿಯೇ ಚಿತ್ರದುರ್ಗ ಸಂಸ್ಥಾನವು ಹೆಚ್ಚು ಪ್ರವರ್ಧಮಾನಕ್ಕೆ ಬರಲು ಸಾಧ್ಯವಾಯಿತು. ಮುಖ್ಯವಾಗಿ ಶ್ರೀರಂಗಪಟ್ಟಣದ ನವಾಬರು ಮತ್ತು ಮರಾಠ ಪೇಶ್ವೆಗಳೊಡನೆ ಈ ನಾಯಕನು ಇಟ್ಟುಕೊಂಡಿದ್ದ ರಾಜಕೀಯ ಬಾಂಧವ್ಯ ಮತ್ತು ನಡೆಸಿದ ಹೋರಾಟಗಳು ಆತನ ರಾಜಕೀಯ ದೂರದೃಷ್ಟಿ ಹಾಗೂ ಶೌರ್ಯ ಸಾಹಸಗಳನ್ನು ಪ್ರತಿನಿಧಿಸುತ್ತವೆ. ಸ್ವಾಭಿಮಾನಿ, ಸಾಹಸಿ, ನಿರ್ಭೀತ ನಡೆಯ ಮದಕರಿ ದುರ್ಗದ ಮಣ್ಣಿಗೆ ಸಾಂಸ್ಕೃತಿಕ ಮಹತ್ವ ತಂದುಕೊಡುವಲ್ಲಿ ಮಹತ್ವದ ಪಾತ್ರ ವಹಿಸಿದವನು. ಸುತ್ತಲಿನ ಹರಪನಹಳ್ಳಿ, ರಾಯದುರ್ಗ, ಬಿದನೂರು, ಸವನೂರು ಮುಂತಾದ ಸಂಸ್ಥಾನಿಕರೊಂದಿಗೆ ನಿರಂತರ ಕಾಳಗಗಳಲ್ಲಿ ನಿರತನಾಗಿರುತ್ತಿದ್ದ. ಹೈದರ್ ಆಲಿಯೊಂದಿಗೆ ವಿಶೇಷ ಸ್ನೇಹ ಇರಿಸಿಕೊಂಡಿದ್ದ ಮದಕರಿ ಆತನ ದಂಡಯಾತ್ರೆಗಳಲ್ಲಿ ಪಾಲ್ಗೊಂಡು ಅನೇಕ ಬಗೆಯಲ್ಲಿ ಸಹಾಯ ಮಾಡಿದ. ಕೊನೆಯಲ್ಲಿ ಹೈದರ್ ಕಣ್ಣು ದುರ್ಗದ ಮೇಲೆ ಬಿದ್ದು ಚಿತ್ರದುರ್ಗದ ಮೇಲೆಯೂ ದಂಡ ಎತ್ತಿ ಬಂದನು. ನಾಲ್ಕು ಬಾರಿ ದುರ್ಗದ ಮೇಲೆ ಯುದ್ಧ ಮಾಡಿದ. ಕೊನೆಯ ಯುದ್ಧ ಹದಿನೇಳುನೂರ ಎಪ್ಪತ್ತೊಂಬತ್ತರ ಫೆಬ್ರವರಿಯಲ್ಲಿ ಪ್ರಾರಂಭವಾಗಿ ನಾಲ್ಕು ತಿಂಗಳುಗಳ ಕಾಲ ನಡೆದು ಮೇ ತಿಂಗಳಲ್ಲಿ ದುರ್ಗದ ಪತನದೊಂದಿಗೆ ಅಂತ್ಯವಾಯಿತು. ರಾಜವೀರ ಮದಕರಿ ನಾಯಕನನ್ನು ಕುರಿತಂತೆ ಸಮಕಾಲೀನ ಕವಿ ಚಂದಭೀಮನ ಮದಕರಿ ರಾಜೇಂದ್ರನ ದಂಡಕ, ಭೀಮಾಜಿ ಪಂತನ ಚಿತ್ರದುರ್ಗದ ಬಖೈರು ಹಾಗೂ ಚಿನ್ನದ ಮನೆ ರಾಮಪ್ಪನ ಚಿನ್ಮೂಲಾದ್ರಿಗಿರಿ ದುರ್ಗದಲ್ಲಿ ಆಳಿದ ಹಿಂದಿನ ಅರಸರು ಕೃತಿಗಳು ವಸ್ತುನಿಷ್ಠ ಮಾಹಿತಿಗಳನ್ನು ನೀಡುತ್ತವೆ.